ಈ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಮೆಸೇಜ್ ಹರಿದಾಡ್ತಾ ಇದೆ.
ಹ್ಞೂ
ಈ ಕಳೆದ ಈ ಎಲೆಕ್ಷನ್ಗಿಂತ ಬಿಫೋರ್ ನೀವೇನು ಹೋರಾಟ ಮಾಡಿದರೆ ಅದೆಲ್ಲೋ congress ಫೇವರ್ ಆಗಿತ್ತು.
ಹ್ಞೂ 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 ಹ್ಞೂ
ಈ ನಿಮ್ಮ ಟೀಮ್ ಏನಿದೆ ಸೌಜನ್ಯ ಪರ ಹೋರಾಟಗಾರರ ಟೀಮ್, ಅದು congress ನ ಚೆಡ್ಡಿಗಳು.
ಹ್ಞೂ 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 ಅಲ್ಲ, ಅದನ್ನು congress ನವರು ಸ್ವಲ್ಪ ಅವ್ರ ಕಡೆ ಕೇಳಿಬಿಡ್ಲಿರಲ್ಲ ನೀವು, ಸೌಜನ್ಯ ಹೋರಾಟಗಾರರು ನಿಮ್ಮ ಪರವಾಗಿದ್ದಾರಂತ ಕೇಳಿಬಿಡಿ. congress ನವರು ಹೇಳ್ಬೇಕಲ್ಲ ಅದನ್ನ, ನಾವು ಹೇಳೋದೇನು? congress ಸಿಗೂ ಬೈತಾರೆ, ಬಿ ಜೆ ಪಿಗೂ ಕೂಡ ಬೈತಾರೆ. ನಾವು ಬೈತೀವಿ, ಮಹೇಶ್ ಶೆಟ್ಟರು ಬೈತಾರೆ, ಹೇಳೋರು ನೂರು ಹೇಳ್ತಾರೆ. ಈಗ ಏನಾಗುತ್ತೆ ನೋಡಿ, ಸ್ವಲ್ಪ ದಿನದಿಂದ ಈಗ bjp ಪರವಾಗಿ ಸ್ಟಾರ್ಟಿಂಗೆಲ್ಲ ಏನಂತಂದರು, bjp ಪರವಾಗಿ ಅಂತಂದರು. ಯಾವುದೇ ನಾಯಕರು ಅಲ್ಲಿ ಬಂದರೆ ನಾವು ಅವ್ರ ಪರವಾಗಿರ್ತೀವಿ. ಸೌಜನ್ಯಾಳ ಮನೆಗೆ ಬಂದು ಯಾರು ಮಾತಾಡ್ತಾರೆ ನಾವು ಅವ್ರ ಪರವಾಗಿರ್ತೀವಿ. ಈಗ bjp ಕ್ಯಾಂಡಿಡೇಟು ಅವ್ರ ಮನೆಗೆ ಹೋಗಲಿಲ್ಲ. ಈಗ ಎಂ ಪಿ ಆದಂಥವ್ರು ಅವರು ಸೌಜನ್ಯಾಳ ಮನೆಗೆ ಹೋಗದೆ ಆ ಅತ್ಯಾಚಾರಿ ರಕ್ಷಣೆ ಮಾಡೋನು ಮನೆಗೆ ಹೋಗಿ ಕಾಲು ಬಿದ್ದು ಬಂತ ಹೇಳಿದರೆ ಅಂದೇ ಅಂತೀವಿ, ನ್ಯಾಚುರಲಿ ಅಂತೀವಿ. ಸಿದ್ದರಾಮಯ್ಯನವರು ಮೊನ್ನೆ ಬಂದರು, ಸಿದ್ದರಾಮಯ್ಯನವ್ರಿಗೂ ಕೂಡ ನಾವು ಟೀಕೆ ಮಾಡೇ ಮಾಡಿದ್ವಿ. ಎಲ್ಲರೂ ಟೀಕೆ ಮಾಡಿದ್ದಾರೆ, ಸಿದ್ದರಾಮಯ್ಯನವರು ಮಾಡಿದ್ದಾರೆ, ಡಿ ಕೆ ಶಿವಕುಮಾರ್ ಅವ್ರು ಮಾಡಿದ್ದಾರೆ. ಸರ್, ಅಂದ್ಕೊಳ್ಳೋರು ನೂರು ಮಾತಾಡ್ತಾರೆ, ಅಂದ್ಕೊಳ್ಳಿ ಇಷ್ಟೇ.
ಇಲ್ಲ,
ವಾಸ್ತವ ಸತ್ಯ ಏನಿದೆ ನಮಗೆ ಗೊತ್ತಿದೆ.
ಇವಾಗ ಪ್ರಶ್ನೆ ಇರುವಂಥದ್ದು ಅದೇ.
ಹ್ಞೂ
ಯಾಕಂದರೆ ಯಾವುದೇ ಸರ್ಕಾರ ಬಂದರೂ ಅವ್ರ ಪರವಾಗಿರುತ್ತೆ, ಅವ್ರ ಜೊತೆಗಿರುತ್ತೆ ಅನ್ನುವಂಥದ್ದು.
ಸರಿ ಸರ್, ಈಗ ಇವರು
ಸರ್ಕಾರದ ಒಂದು ಅಭಿಪ್ರಾಯ ಕೂಡ ಕೋರ್ಟಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹೌದು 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 ಸರ್ಕಾರನೂ ಕೂಡ ತನ್ನ ಒಪಿನಿಯನ್ನಲ್ಲಿ ಕೊಡಬೇಕಾಗತ್ತೆ, ಏನೋ ರಿಇನ್ವೆಸ್ಟಿಗೇಷನ್ ಪರವಾಗಿ ಕೊಡಬೇಕಾಗತ್ತೆ.
ಈ ಟೈಮಲ್ಲಿ
ಕೊಡಲಿಲ್ಲ ಅಂತ ಹೇಳಿದರೆ ಅದು ಜನರ ಆಕ್ರೋಶವನ್ನು ಎದುರಿಸ್ತದೆ, ಜನ ಆಕ್ರೋಶ ವ್ಯಕ್ತಪಡಿಸೇ ಪಡಿಸ್ತಾರೆ. ಸರ್ಕಾರನೂ ಕೂಡ ಇದನ್ನು ಅರ್ಥ ಮಾಡ್ಕೋಬೇಕು.
ಅಂತ ಆಶಾಭಾವ ಇದೆಯಾ ಅಂತ?
ಹೌದು, ಖಂಡಿತ ಆಶಾಭಾವ ಇದೆ. ನೋಡಿ, ನೀವು ಆಗಲೇ ಕೇಳಿದ್ರಲ್ಲ ಅವ್ರ ಪರ ಇವ್ರ ಪರವ ಅಂತೇಳಿ. ಮುಂಚೆ ಇಲ್ತರ ಇವ್ರು ಏನೊಂದು ಮಾಡ್ಕೊಂಡು ಬಂದುಬಿಟ್ರು, ಏ communist ರು communist ರು ನಮ್ಮ ವಿರುದ್ಧ ಮಾತಾಡ್ತಾರೆ ಅಂತೇಳಿ. ಯಾರು ಕೂಡ ಇಲ್ಲೇ ಈಗ ಮಾಡ್ತಾ ಇರೋರು ಯಾರು? ಮಹೇಶ್ ಶೆಟ್ಟಿ ಕಮ್ಯುನಿಸ್ಟ್ರ, ಹಿಂದೂ ಸಂಘಟನೆ ಅಂತಾರೆ, ಹಿಂದೂ ಸಂಘಟನೆ ಮೇರು ನಾಯಕ, ಹಿಂದೂ ಸಂಘಟನೆ ಕಟ್ಟಿದಂಥ ನಾಯಕ. ಹಾಂ, ಇವರಿಗೆ communist ರು ಮಾಡಿದರೆ ಇವರಿಗೆ ಭಾಳ ಖುಷಿ ಹಬ್ಬ. ಇವರಿಗೆ ಪ್ರಪಗಂಡ ಮಾಡೋಕ್ಕೆ ಅನುಕೂಲ ಆಯ್ತಲ್ಲ, ಹಿಂದೂ communist ರು ದೇವ್ರ ನಂಬಲ್ಲ, ಅಟ್ಯಾಕ್ ಮಾಡ್ತಾರೆ ಅದು ಇದು ಅಂತ ಹೇಳಿ ಜನರನ್ನ ಮಂಗ ಮಾಡ್ತಾನೆ ಬಂದಿದ್ದಾರೆ. ನಿರಂತರವಾಗಿ ಜನರನ್ನ ಚೀಟಿಂಗ್ ಮಾಡ್ತಾನೆ ಬಂದಿದ್ದಾರೆ. ದಕ್ಷಿಣ ಕನ್ನಡ ಜನ ದೈವದಲ್ಲಿ ನಂಬಿಕೆ ಇಡುವಂಥವ್ರು, ದೈವದ ಮೇಲೆ ದೇವರ ಮೇಲೆ ನಂಬಿಕೆ ಇಡುವಂಥ ಒಬ್ಬ ಪ್ರಾಮಾಣಿಕತೆ ಇರುವಂಥ ಮುಗ್ಧ ಜನತೆ. ಅಂಥ ಜನರಿಗೆ ಮತ್ತು ಇಡೀ ಕರ್ನಾಟಕದ ನಮ್ಮ ಉತ್ತರ ಕರ್ನಾಟಕದ ಜನನೂ ಕೂಡ ಹಾಗೆ. ದೇವರು ನಮಗೂ ಕೂಡ ದೇವರು, ಆ ದೇವರಿಂತಲೇ ನಾವಿದ್ದೀವಿ. ಅದೊಂದು ಪ್ರಕೃತಿ, ದೇವರು ಅಂದರೆ ಪ್ರಕೃತಿ. ನಾವು ಆ ಪ್ರಕೃತಿ ಭಾಗ ಇರೋದ್ರಿಂದ ನಾವು ದೇವರನ್ನು ನಾವು ಟೀಕೆ ಮಾಡ್ತಾ ಇಲ್ಲ, ದೇವರನ್ನು ನಾವು ಟೀಕೆ ಮಾಡ್ತಾ ಇಲ್ಲ.